Mathapati YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ವಿಡಿಯೋ ಇವತ್ತಿನ ದಿನ ರೈತರು ತಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವುದರ ಮೂಲಕವಾಗಿ ಸರ್ಕಾರ ಒದಗಿಸುವ ಸೌಲಭ್ಯವನ್ನು ಸರಳವಾಗಿ ಪಡೆದುಕೊಳ್ಳಬಹುದಾಗಿದೆ. ಸರ್ಕಾರ ಆದೇಶಿಸಿದಂತೆ ರೈತರು ತಮ್ಮ ಎಲ್ಲ ಪಹಣಿಗಳಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕು. ಇದನ್ನು ಕಡ್ಡಾಯಗೊಳಿಸಲಾಗಿದೆ. ಯಾಕಂದರೆ ಬರ ಪರಿಹಾರದಂಥ ಸೌಲಭ್ಯಗಳನ್ನು ರೈತರಿಗೆ ಒದಗಿಸುವಾಗ ಸರ್ಕಾರವು ತಾಂತ್ರಿಕ ತೊಂದರೆಗಳನ್ನು ಅನುಭವಿಸ್ತಾ ಇದೆ. ಆ ನಿಟ್ಟಿನಲ್ಲಿ ರೈತರು ತಮಗೆ ಪರಿಹಾರ ಪರಿಹಾರ ಜಮಾ ಆಗದೇ ಇರೋ ಕಾರಣದಿಂದ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಇದನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಸರ್ಕಾರವು ಹೊಸ ತಂತ್ರಾಂಶವನ್ನು ಸಿದ್ಧ ಮಾಡಿ ತಮಗೆ ಒದಗಿಸಿದೆ. ಪ್ರತಿಯೊಬ್ಬ ರೈತರು ಕೂಡ ತಮ್ಮ ತಮ್ಮ ಉತಾರಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವುದರ ಮೂಲಕವಾಗಿ ಈ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸರಳ ವಿಧಾನವಾಗುತ್ತದೆ. ತಂತ್ರಾಂಶದ ಮೂಲಕವಾಗಿ ರೈತರು ತಮ್ಮ ಉತಾರಿಯನ್ನು ತಾವೇ ಸ್ವತಃ ತಮ್ಮ ಮೊಬೈಲ್ನಲ್ಲಿಯೇ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಬಹುದು. ಅದು ಯಾವ ರೀತಿಯಾಗಿರುತ್ತದೆ, ಅದರ ಸೈಟ್ ಏನು, ಯಾವ ವೆಬ್ಸೈಟ್ನಲ್ಲಿ ಹೋಗಬೇಕು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರು ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡೋದರ ಮೂಲಕವಾಗಿ ನೋಟಿಫಿಕೇಷನ್ ಬರುತ್ತದೆ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಕೂಡ ನೋಟಿಫಿಕೇಷನ್ ಬರುತ್ತದೆ. ಅದರಿಂದ ನೀವು ಸುಲಭವಾಗಿ ಇಂಥ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವಾಗಲಿ ಎಲ್ಲ ಥರದ ಸೌಲಭ್ಯಗಳ ವಿಷಯವನ್ನು ನಾವು ನಿಮಗೆ ಒದಗಿಸ್ತಾ ಇರ್ತೀವಿ. ಹೌದು ಸ್ನೇಹಿತರೆ, ಈಗಾಗಲೇ ಫಸ್ಟು ರೈತರು ತಮಗೆ ಏನು ಬರ ಪರಿಹಾರದ ಹಣ ಜಮಾ ಆಗಿಲ್ಲ, ಅದಕ್ಕಾಗಿ ಆಫೀಸ್ಗಳಿಗೆ ಅಲೆದಾಡ್ತಾ ಇದ್ದಾರೆ. ಯಾವುದಕ್ಕೆ ಅಂದರೆ ತಾವು ಸ್ ತಮ್ಮ ದಾಖಲಾತಿಗಳನ್ನು ಸರಿಯಾಗಿ ಹೊಂದಾಣಿಕೆಯನ್ನು ಮಾಡದೇ ಇರುವ ಕಾರಣದಿಂದಾಗಿ ಸರ್ಕಾರ ಆದೇಶಿಸುವ ಎಲ್ಲ ಮಾಹಿತಿಯನ್ನು ಸರಿಯಾಗಿ ಅವರು ವಿನಿಯೋಗಿಸದ ಕಾರಣವಾಗಿ ಈ ರೀತಿಯಾಗಿ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಈ ಕೂಡಲೇ ನೀವು ಏನು ಮಾಡಬೇಕು, ಈಗ ಸರ್ಕಾರ ಏನು ಹೇಳಿದೆ, ಆಧಾರ್ ಕಾರ್ಡ ಉತಾರಿಗೆ ಲಿಂಕ್ ಮಾಡಿ ಅಂತ ಹೇಳಿದೆ. ದಯವಿಟ್ಟು ರೈತರು ಏನು ಮಾಡಬೇಕು, ತಮ್ಮ ತಮ್ಮ ಆಧಾರ್ ಕಾರ್ಡನ್ನು ಉತಾರಿಗೆ ಲಿಂಕ್ ಮಾಡಬೇಕು. ಲಿಂಕ್ ಮಾಡಬೇಕಾದ್ರೆ ಏನು ಮಾಡಬೇಕು, ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು. ನಿಮ್ಮ ಹತ್ರ ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ನೀವೇ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಉತಾರಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬಹುದು. ಅದು ಯಾವ ರೀತಿ ಇದೆ ಅಂದರೆ, ನಾನು ಕೆಳಗಡೆ ವೆಬ್ಸೈಟ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ವೆಬ್ಸೈಟ್ ಲಿಂಕನ್ನು ಕೊಟ್ಟಿದ್ದೀನಿ. ಅಲ್ಲಿ ಹೋಗಿ ನೀವು ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮನ್ನು ಏನು ಮಾಡುತ್ತೆ, ಅದು ಆಧಾರ್ ಮತ್ತು ಆಧಾರ್ ಮತ್ತು ಉತಾರಿಗೆ ಲಿಂಕ್ ಮಾಡುವ ಸೈಟಿಗೆ ಕರೆದುಕೊಂಡು ಹೋಗುತ್ತೆ. ಅಲ್ಲಿ ಹೋಗಿ ಏನು ಮಾಡಬೇಕು, ನೀವು ನಿಮ್ಮ ಆಧಾರ್ ನಂಬರನ್ನು ಮೊದಲಿಗೆ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ ನಂತರ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಹಾಕಬೇಕಾಗತ್ತೆ. ಅದು ಪ್ರೊಸೀಜರ್ ಮುಂದೆ ಹೋಗುತ್ತೆ. ಅದೇ ರೀತಿಯಾಗಿ ನೀವು ಆ ಮೂಲಕವಾಗಿ ಹೋಗ್ಬೋದು. ನಾನು ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಓಪನ್ ಮಾಡಿ ನೀವು ನೋಡಿ. ಒಂದು ವೇಳೆ ಏನಾಗುತ್ತೆ, ಕೆಲವೊಂದು ಆಧಾರ್ ಕಾರ್ಡಿನಲ್ಲಿ ನೇಮ್ ಬೇರೆ ಇದ್ದು ಉತಾರಿಯಲ್ಲಿ ನೇಮ್ ಬೇರೆ ಇದ್ದು ಎರಡೂ ಮಿಸ್ ಮ್ಯಾಚ್ ಆಗಿದ್ದರೆ, ಅಂದರೆ ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ಹೆಸರು ಮತ್ತು ಉದಾ ಉತಾರಿಯಲ್ಲಿರ್ತಕ್ಕಂಥ ಹೆಸರು ಬೇರೆ ಬೇರೆಯಾಗಿದ್ದರೆ ಬೇರೆ ಬೇರೆಯಾಗಿದ್ದರೆ ಹೊಂದಾಣಿಕೆ ಆಗದಿದ್ದರೆ ಅದು ಏನು ಹೇಳುತ್ತೆ ಅಂದರೆ ನೇಮ್ ಮಿಸ್ ಮ್ಯಾಚ್ ಅಂತೇಳಿ ಬರುತ್ತದೆ. ಹಾಗೆ ನೇಮ್ ಮಿಸ್ ಮ್ಯಾಚ್ ಇದ್ದಂಥ ಕೆಲವು ಜನಗಳದ್ದು ಮಾತ್ರ ಈ ರೀತಿಯಾಗಿ ಬರ್ತಾ ಇದೆ. ಹೆಚ್ಚಾನೆಚ್ಚು ಎಲ್ಲರದು ಆಧಾರ್ ಕಾರ್ಡಲ್ಲಿ ಮತ್ತು ಉತಾರಿಯಲ್ಲಿ ಸೇಮ್ ಇರುತ್ತೆ. ಕೆಲವು ಜನಗಳಿಗೆ ಏನಾಗಿರ್ತದೆ, ಆಧಾರ್ ಕಾರ್ಡಿನಲ್ಲಿ ಬೇರೆ ಇರ್ತದೆ, ಉತಾರಿಯಲ್ಲಿ ಬೇರೆ ಇರ್ತದೆ. ಅಂಥವ್ರು ಏನು ಮಾಡಿದ್ದಾರೆ, ಈಗ ಎರಡೂ ಮಿಸ್ ಮ್ಯಾಚ್ ಆಗಿ ನೇಮ್ ಮಿಸ್ ಮ್ಯಾಚ್ ಆಗಿದೆ ಅಂತೆ ಕೆಲವರು ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಕೊಳ್ಳೋಕ್ಕೆ ಪರದಾಡ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಏನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಮತ್ತು ಉತಾರಿಯನ್ನು ತೆಗೆದುಕೊಂಡು ನಿಮ್ಮ ಹತ್ತಿರದ ನಿಮ್ಮ ಹತ್ತಿರದ ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಸೇವಕ್ ಅಂತ ಏನು ಕರಿತೀವಿ, ಅಥವಾ ಅವರು ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನಿಮ್ಮ ಆಧಾರ್ ಕಾರ್ಡ ಮತ್ತು ಉತಾರಿ ಮತ್ತು ನೇರವಾಗಿ ನೀವೇ ಹೋಗಬೇಕು. ಯಾರು ರೈತರು ಇರ್ತಾರಲ್ಲ, ಯಾರ ಹೆಸರಲ್ಲಿ ಜಮೀನು ಇರ್ತದಲ್ಲ, ಆ ಜಮೀನು ಇದ್ದವರೇ ಹೋಗಿ ನಿಮ್ಮ ಲೈವ್ ಭಾವಚಿತ್ರವನ್ನು ತೆಗೆದುಕೊಂಡು ನಿಮ್ಮ ಆಧಾರ್ ಕಾರ್ಡ ಮತ್ತು ಉತಾರಿಗೆ ಲಿಂಕ್ ಮಾಡ್ತಾರೆ. ಆಧಾರ್ ಕಾರ್ಡಿಗೆ ಲಿಂಕ್ ಇರತಕ್ಕಂಥ ಫೋನನ್ನು ನೀವು ತೆಗೆದುಕೊಂಡು ಹೋಗಬೇಕು. ಯಾಕಂದರೆ ಅದಕ್ಕೆ ಒ ಟಿ ಪಿಯನ್ನು ಬರುತ್ತದೆ. ಆಧಾರ್ ಕಾರ್ಡ್ ಲಿಂಕ್ ಯಾವ್ಯಾವ ಬೇಕಾಗ್ತದೆ ಅದನ್ನು ನೋಡೋದಾದರೆ, Utari, ಆಧಾರ್ ಕಾರ್ಡ್, ಆಧಾರ್ ಕಾರ್ಡಿಗೆ ಲಿಂಕ್ ಇರತಕ್ಕಂಥ ಮೊಬೈಲ್ ನಂಬರ್, ರೈತರ ಲೈವ್ ಫೋಟೋ, ಇವು ಏನಾಗಿರ್ತದೆ ದಾಖಲಾತಿಗಳು ಬೇಕಾಗ್ತವೆ. ಏನು ಉತಾರಿಗೆ ಪಹಣಿಗೆ ಆಧಾರ್ ಲಿಂಕ್ ಮಾಡಲು ಇವು ದಾಖಲಾತಿಗಳನ್ನು. ಇನ್ನು ನಾವು ಪಹಣಿಗೆ ಆಧಾರ್ ಕಾರ್ಡನ್ನು ಯಾವ್ದ್ರ ಯಾವ ಉದ್ದೇಶಕ್ಕೋಸ್ಕರ ಲಿಂಕ್ ಮಾಡಬೇಕು, ಅದರಿಂದ ಏನು ಪ್ರಯೋಜನ ಅಂತ ನೋಡೋದಾದರೆ, ಮೊದಲನೇದಾಗಿ ಆರ್ ಟಿ ಸಿಗೆ ಆಧಾರ್ ಲಿಂಕ್ ಮಾಡುವುದರಿಂದ ಜಮೀನಿನ ದಾಖಲಾತಿ ಇನ್ನಷ್ಟು ಸುರಕ್ಷಿತವಾಗಿ ಇರ್ತವೆ. ನಮ್ಮ ದಾಖಲಾತಿಗಳನ್ನೇ ಇರ್ತವೆ. ನಮ್ಮ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರೋದ್ರಿಂದ ಯಾರೂ ಕೂಡ ಅವುಗಳನ್ನು ಪರಾಭವ ಮಾಡಿಕೊಳ್ಳುವ ಅವಕಾಶ ಇರುವುದಿಲ್ಲ. ಎರಡನೇದಾಗಿ ಭೂ ದಾಖಲಾತಿ ಪಡೆಯುವುದು ಸುಲಭವಾಗಿರ್ತಕ್ಕಂಥದ್ದು. ಭೂ ದಾಖಲಾತಿ ಅಂದರೆ ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನು, ನಮ್ಮ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನು ತೆಗೆದುಕೊಳ್ಳಲು ಸರಳವಾದ ವಿಧಾನ ಆಗುತ್ತೆ. ಮತ್ತು ಸರ್ಕಾರಿ ಯೋಜನೆಗಳಿಗೆ ಅರ್ಜಿ ಸಲ್ಲಿಕೆ ಸುಲಭವಾಗುತ್ತದೆ. ಸರ್ಕಾರಿ ಯೋಜನೆಗಳಿರ್ತಕ್ಕಂಥ ಯಾವುದಾದ್ರೂ ನಮಗೆ ಸಬ್ಸಿಡಿ ಅಂತ ಬರ್ತಿರ್ತಾವಲ್ಲ, ಅಂಥವುಗಳನ್ನು ಪಡೆದುಕೊಳ್ಳಲು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದ ಉತಾರಿಗೆ ಸರಳವಾದಂಥ ವಿಧಾನವಾಗಿರುತ್ತದೆ. ಮತ್ತು ಖಾತೆ ವಿವಾದಗಳನ್ನು ತಪ್ಪಿಸಲು ಮತ್ತು ಖಾತೆ ವಿವಾದಗಳನ್ನು ತಪ್ಪಿಸಲು ಅನುಕೂಲ.
ಎರಡು, ಮತ್ತು ಸಾಲ ಪ್ರಕ್ರಿಯೆ ಸುಲಭವಾಗಿರ್ತದೆ, ಸಾಲವನ್ನು ಪಡೆದುಕೊಳ್ಳಲು ಸುಲಭವಾಗಿರ್ತದೆ. ಜಮೀನಿನ ಮಾರಾಟ ಸಮಯದಲ್ಲಿ ಹೆಚ್ಚಿನ ಪಾರದರ್ಶಕವಾಗಿರ್ತದೆ. ಯಾರ್ದು ಜಮೀನು ಯಾರೋ ಮಾರೋ ಹಾಗಿಲ್ಲ. ಕೆಲವೊಂದು ಘಟನೆಗಳು ನಡೆದಿರ್ತವೆ ಅಂಥವ. ಈಗ ಏನಾಗುತ್ತೆ, ಆಧಾರ್ ಕಾರ್ಡ್ ಲಿಂಕ್ ಆಗಿರ್ತದೆ, ಅದೇ ರೈತನ ಬರಬೇಕಾಗತ್ತೆ. ಹೀಗಾಗಿ ಜಮೀನಿನ ಸುರಕ್ಷತೆಯನ್ನು ಹೆಚ್ಚಾಗಿರ್ತದೆ. ಮತ್ತು ನಿಮ್ಮ ಮೊಬೈಲ್ನಲ್ಲಿ ಇದನ್ನು ಏನು ಮಾಡ್ಕೋಬೋದು, ನೀವು ಆಧಾರ್ ಕಾರ್ಡನ್ನು ಸೀಡಿಂಗ್ ಮಾಡಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ಕೋಬೋದು. ಯಾವ ರೀತಿ ಲಿಂಕ್ ಮಾಡಬೇಕು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಲೈವ್ ಆಗಿ ನಿಮಗೆ ಮುಂದಿನ ವೀಡಿಯೋದಲ್ಲಿ ಯಾವ ರೀತಿಯಾದಂಥ ಲಿಂಕನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಯಾರಾದರೂ ಆ ಲಿಂಕನ್ನು ಓಪನ್ ಮಾಡ್ಕೊಂಡು ನೀವು ಮಾಡ್ಬೋದು. ಇಲ್ಲ ಗೊತ್ತಾಗಿಲ್ಲ ಅಂದರೆ ನೀವು ಏನು ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ ನಿಮಗೆ. ಮತ್ತು ಆ್ಯಂಡ್ರಾಯ್ಡ್ ಸೆಟ್ ಇಲ್ಲಾರ್ದಂಥ ರೈತರು ಏನು ಮಾಡಬೇಕು, ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಭೇಟಿಯಾಗಿ ಅವರ ಮುಖಾಂತರವಾಗಿ ನೀವು ಉತಾರಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ವಿಷಯವನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಶುಭ ದಿನ.